ಕನಸು ಯಾರ ಕಣ್ಣಿಗೂ ಕಾಣದೇ ಇರೋ ಪ್ರಪಂಚ ಅದು. ನಿನಗೆ ಮಾತ್ರ ಕಾಣಿಸ್ತಿರುತ್ತೆ. ಆ ಕನಸು ಇನ್ನೂ ರಿಯಾಲಿಟಿಗೆ ಬಂದಿಲ್ಲ ಅಂತ ಪ್ರೆಸೆಂಟಲ್ಲಿ ಕೊರಗಬೇಡ. ಕನಸು ಅನ್ನೋದು ಒಂದು ಪ್ರಪಂಚ, ಅದರಲ್ಲಿ ನೀನು ಟ್ರಾವೆಲ್ ಆಗಬೇಕು. ರಿಯಾಲಿಟಿಲಿ ರಿಯಲ್ ವರ್ಲ್ಡ್ ಅಂದ್ಕೊಂಡಿರೋ ಈ ಇಲ್ಯೂಷನ್ ಲೈಫಲ್ಲಿ ನೀನೇನು ಮಾಡ್ತಿದೀಯಾ?
ಏನು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಇದು ಇಲ್ಲೇ ಇಟ್ಕೊಂಡು ಎಲ್ಲೆಲ್ಲೋ ಹೋಗಿ ಬಂದಂಗಾತು.
ರೂಟ್ ಮಿಸ್ ಆಗೈತೆ, ಯೂಟರ್ನ್ ಮಾಡ್ಕೊಂತೀನಿ, ವಾಪಸ್ ಹೋಗೋಣ ಬಾ.
ಇರೋ ಜಾಗನೇ ಮರೆತು ಮತ್ತೆ ಅಲ್ಲಿಗೆ ಬಂದು ಮತ್ತೆ ದಾರಿನೇ ಹುಡುಕ್ತಾ ಇದೀವಲ್ಲ, ಇದೇನು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ.
ಇವನು ನೋಡ್ಕೊಂಡು ನಾವೇ ತಗೋ ದಾರಿ ತಪ್ಪಂಗೈತಲ್ರಿ.
ಮತ್ತೆ ಕನ್ಸಲ್ಲೇ ಇಲ್ಲೇ ಇಟ್ಕೊಂಡು ಅಲ್ಲೆಲ್ಲ ಹೋಗಿದ್ದೀವಿ, ನಾವು ನೋಡಿದ್ರೆ ಇಲ್ಲೇ ಇದ್ದೀವಿ.
ಈ ಟೆಕ್ನಾಲಜಿ ವರ್ಲ್ಡಲ್ಲಿ ಕೆಲವೊಂದು ನಂಬೋಕ್ಕೂ ಆಗದಿರೋ ಘಟನೆಗಳು ನಡೀತಿರ್ತವೆ. ನೀವು ಆಗಾಗ ಅಲ್ಲಲ್ಲಿ ಕೇಳ್ತಿರ್ತೀರಿ, ನೋಡ್ತಿರ್ತೀರಿ. ಆದರೆ ನಿಜವಾಗ್ಲೂ ನಮಗೆ ಈ ಥರ ಆದಾಗ ನಂಬೋಕೆ ಆಗಲಿಲ್ಲ.
ದಿನ ಎಲ್ಲ ಕೆಲಸ ಮಾಡಿ ದುಡ್ಡು ತಿನ್ಕೊಂಡು ಊಟ ಮಾಡಿದ್ರೆ ನೆಮ್ಮದಿ ಅಲ್ವಾ?
ಅದು ಕುತ್ಕೊಂಡು ತಿಂತಾ ಇದೀವಿ ಅಂತ ಇಲ್ಲ ನೆಮ್ಮದಿ ಆಗಿದ್ದೀವಿ ಅಂತ.
ಸರಿ ಹೋಗೋಣ, ಮುಗೀತಾ?
ಪೆಗ್ಗೈತಿರು ಹಾಕೊಂಡ್ಬಿಡ್ತೀನಿ, ಹೋಗ್ಬಿಡ.
ಎಣ್ಣೆ ಜೊತೆ ಹಂದಿ ಮಟನ್ ಇದ್ರೆ ಅದ್ರ ಸಿಗೋ ಕಿಕ್ಕೇ ಬೇರೆ.
ಇರುತ್ತಾ?
ಐ ಮಸ್ತಾಗಿರುತ್ತೆ.
ಆ ಅಕ್ಕ, ಓಯ್.
ಹೇಳು.
ಓ, ಅಲ್ಲೇ ಸೈಡ್ ಅಲ್ಲಿ ನಿಂತ್ಬಿಡವನ, ಅಲ್ಲೇ ಇದಾನಲ್ಲ.
ಎಲ್ಲೋನದ? ಇಲ್ಲೇ ಹಿಡ್ಕೊಂಡು ಹೋಗೋನೆ.
ಏಯ್, ಅಲ್ಲೇ ಇದಾನಲ್ಲಪ್ಪ, ಅಲ್ಲಿ ಸೈಡಲ್ಲಿ, ಅಲ್ಲಪ್ಪ, ಅಲ್ಲಿ ಸೈಡಲ್ಲಿ.
ಏ ಇಲ್ಲ ಕಣ, ಹಿಡ್ಕೊಂಡು ಹೋದ, ಅವಾಗ್ಲೇ ಹಿಡ್ಕೊಂಡು ಹೋಗೋಣ ಅವನು.
ಏಯ್, ಅಲ್ಲೇ ನಿಂತವನ ಅಲ್ಲೋ ಹಿಂದೆಗಡೆ.
ಎಲ್ಲಿ ನಿಂತವನದ? ಇಲ್ಲ.
ಏಯ್, ಐದಾನ ಇಲ್ವಾ ನೋಡ್ರಿ ಕರೆಕ್ಟ್ ಆಗಿ.
ಇಲ್ಲ, ಇಲ್ಲ ಕಣ್ರಿ, ಅವನು ಎಲ್ಲ ಹಿಡ್ಕೊಂಡು ಹೋಗ್ಬಿಟ್ಟವನೆ.
ಏಯ್ ಏಯ್, ಮತ್ತೆ ಹತ್ಕೊಂಡಲ್ಲ ಅದು.
ಎಲ್ಲಿ ಹಿಡ್ಕೊಂಡು ಹೋದ್ನಪ್ಪ ಅವನು? ಹಿಡ್ಕೊಂಡು ಹೋಗ್ಬಿಡೋದು ಎಲ್ಲ.
ಏಯ್, ಮತ್ತೆ ಗಾಡಿನೂ ಇಲ್ಲ, ನನ್ ಗಾಡಿನೂ ನಿಲ್ಸಿಲ್ಲ, ಮತ್ತೆ ಎಲ್ಲ ಹೋದ್ನ ಇವನು?
ಎಲ್ಲೋದ್ನಪ್ಪ ಅಂತ ಇಲ್ಲೇ ನೋಡಿದ್ರೆ ಇಲ್ಲ ಅವನು. ಎಲ್ಲಿ ಹಿಡ್ಕೊಂಡು ಹೋದ?
ಯಾವ್ದು ರೋಡ್ ಇದು? Dead end.
ಇದು ಯಾವ್ದೋ ರೋಡ್ಗೆ ಬಂದ್ಬಿಟ್ಟಿದೀವಿ ಮಾತಾಡ್ಕೊಂಡು ಮಾತಾಡ್ಕೊಂಡು, ಇದು ಎಲ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಏಯ್, ಬೆಸ್ಟ್ ರೋಡ್ ಹಾಕೋ ಬಂದ್ರೆ ಇದ್ಯಾವ್ದಪ್ಪ ರೋಡ್ ಇದು?
ಓ ಅದ
ಅವನ ಐದಾನ ಇಲ್ವಾ ನೋಡು ಕರೆಕ್ಟ್ ಆಗಿ ಒಂದ್ಸಲ.
ಸೈಡ್ಗೆ ಹಾಕಿ ಹೇಳ್ತೀನಿ, ನೋಡೋಣ ಕರೆಕ್ಟಾಗಿ. ಕಣ್ರಿ, ಅವನು ಎಲ್ಲ ಹಿಡ್ಕೊಂಡು ಹೋಗ್ಬಿಟ್ಟವನೆ.
ಏಯ್ ಏಯ್, ಮತ್ತೆ ಹತ್ಕೊಂಡಲ್ಲ ಅದು. ಓಯ್,
ಎಲ್ಲಿ ಹಿಡ್ಕೊಂಡು ಹೋದ್ನಪ್ಪ ಅವನು? ಹಿಡ್ಕೊಂಡು ಹೋಗ್ಬಿಡೋದು ಎಲ್ಲ.
ಗಾಡಿನೂ ಇಲ್ಲ, ನನ್ ಗಾಡಿನೂ ನಿಲ್ಸಿಲ್ಲ, ಮತ್ತೆ ಎಲ್ಲ ಹೋದ್ನ ಇವನು?
ಎಲ್ಲೋದ್ನಪ್ಪ ಅಂತ ಇಲ್ಲೇ ನೋಡಿದ್ರೆ ಇಲ್ಲ ಅವನು.
ಆಗೈತೆ, ಯೂಟರ್ನ್ ಮಾಡ್ಕೊಂತೀನಿ, ವಾಪಸ್ ಹೋಗೋಣ ಬಾ.
ಸೂರಿ ನೋಡಿದ್ರೆ ಹಂಗೆ ಕತೆ ಹೇಳ್ದ. ಇದೇನು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಆದರೂ ನೋಡಿದ್ರೆ ಕನಸಲ್ಲೂ ಹಂಗೆ ಬಿದ್ದೈತೆ. ಆದರೂ ಇದೇನೋ ಇನ್ಕಂಪ್ಲೀಟ್ ಆಗಿರೋ ಥರ ಅನ್ನಿಸ್ತಾ ಐತಲ್ಲ, ಏನಿದು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಏನಿದ್ರೆ ಇರೋ ಥರ ಮಾಡ್ತೀರಾ ಇಲ್ಲ ರಿಯಲ್ ಆಗಿ ನಡೆದಿರೋದು ಮಾಡ್ತೀರಾ?
ರಿಯಲ್ ಆಗಿ ನಡೆದಿರೋ ಥರನೇ ಮಾಡೋಣ ಅಂತ.
ರಿಯಲ್ ಆಗಿ ನಡೆದಿರೋ ಥರನೇ.
ನೀವು ಯಾಕೆ ಮಾಡ್ತೀಯಾ?
ಏ ಯಾಕೆಲ್ಲ ಮಾಡಲ್ಲಪ್ಪ, ನಮಗೆಲ್ಲ ಅದ್ರ ಬಗ್ಗೆ ಎಲ್ಲ ಅನುಭವ ಎಲ್ಲ ಇಲ್ಲ.
ನಿಮ್ದು ಒಂದು ಪಾತ್ರ ಐತೆ, ಮಾಡ್ರಿ.
ಏ ಇಲ್ಲ ಕಣ್ರಿ, ಮಾಡಲ್ಲ, ನಮ್ಗೆ ಆಗಲ್ಲ ಅವೆಲ್ಲನ, ಆ್ಯಕ್ಟಿಂಗ್ ಎಲ್ಲನ.
ಅದು ಹೇಳಿದ್ರೆ ಮಾಡಲ್ಲ.
ಓ ಆಗಲ್ಲ ಕಣ್ರಿ.
ಮಾಡ್ರಿ ಮಾಡ್ರಿ, ನಿಮ್ದೇ ಒಂದು ಆ್ಯಕ್ಟಿಂಗ್ ಐತೆ ಅದ್ರಲ್ಲಿ ನಿಮ್ಮದು.
ಇಲ್ಲ ಕಣ್ರಿ.
ನಿಮ್ಮದು ಸೇರ್ಪಡೆ ಆಗಲಿ, ಮಾಡ್ರಿ.
ಏ ಇಲ್ಲ ಕಣ್ರಿ, ಆಗಲ್ಲ ಮಾಡೋಕ್ಕೆ. ಕೆಲ್ಸಗಳಿದಾವೆ, ಕೆಲಸ ಎಲ್ಲ ಬಿಟ್ಬಿಟ್ಟೆಲ್ಲ ಬರೋಕ್ಕಾಗಲ್ಲ.
ಏನಪ್ಪ ಇದು, ಇಲ್ಲೇ ಇತ್ಕೊಂಡು ಎಲ್ಲೆಲ್ಲೋ ಹೋಗಿ ಬಂದಂಗಾತು. ಯಾವ್ದಪ್ಪ ರೋಡ್ ಇದು? ಓ, ಯಾವ್ದು ರೋಡ್ ಇದು?
ಯಾವ್ದು ರೋಡು ಗೊತ್ತೇ ಆಗ್ತಿಲ್ಲ. ಡೆಡ್ ಎಂಡ್ ಬೇರೆ, ಫೋನ್ ಬೇರೆ ಸ್ವಿಚ್ ಆಫ್ ಆಗೋಕಣ್ರಿ.
ಫೋನ್ ಎಲ್ಲೋ ಫೋನು?
ಅವ್ನ ಜ್ಞಾನದಲ್ಲಿ ನಾವೆಲ್ಲ ದಾರಿ ಬೇರೆ ತಪ್ಪಿಡಿದೀವಿ.
ಈ ಲೊಕೇಶನ್ ಹಾಕೊಂಡು ಹೋಗೋಣ ಅಂದ್ರೆ ರೋಡು ಗೊತ್ತಿಲ್ಲ.
ಲೊಕೇಶನ್ನು ಗೊತ್ತಾಗ್ತಾ ಇಲ್ಲ, ಏನಿಲ್ಲ.
ಡೆಡ್.
ಫೋನ್ಗಳು ಬೇರೆ ಸ್ವಿಚ್ ಆಫ್ ಆಗೋವೆ.
ಯಾವ ಏರಿಯಾ ಅಂತಾನೂ ಗೊತ್ತಾಯ್ತಾ ಇಲ್ವಲ್ಲ ಇದು.
ಅವ್ನು ಬೇರೆ ಎಲ್ಲೋ ಇಳ್ಕೊಂಡೆ ಹೋಗ್ಬಿಡವನಲ್ಲ ರೀ.
ಅವ್ನು ನೋಡ್ಕೊಂಡು ಇವಾಗ ನಾವಿಲ್ಲೆಲ್ಲ ಬಂದ್ವಲ್ಲ.
ಇದೆಲ್ಲ ಬಂದಿದ್ದೀವಿ, ಲೊಕೇಶನ್ನು ಗೊತ್ತಾಗ್ತಾ ಇಲ್ಲ. ಏನು ಮಾಡೋದೀಗ? ಮನೆಗೆ ಹೋಗೋದಂದ್ರೆ ಲೊಕೇಶನ್ ಹಾಕೋದಂದ್ರೆ ಫೋನ್ ಬೇರೆ ಸ್ವಿಚ್ ಆಫ್ ಆಗೋವೆ. ಇವ್ನು ಎಲ್ಲಿ ಇಳ್ಕೊಂಡು ಹೋದ್ನ ಯಾವಾಗ ಇಳ್ಕೊಂಡು ಹೋದ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹೋದ, ಲೊಕೇಶನ್ನು ಇಲ್ಲ.
ಅವನು ನೋಡ್ಕೊಂಡು ನಾವೇ ತಗೋ ದಾರಿ ತಪ್ಪಂದಂಗೆ ಆಯ್ತಲ್ರಿ.
ಇರೋ ಜಾಗನೇ ಮರೆತು ಮತ್ತೆ ಅಲ್ಲಿಗೆ ಬಂದು ಮತ್ತೆ ದಾರಿನೇ ಹುಡುಕ್ತಾ ಇದೀವಲ್ಲ, ಇದೇನು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ.
ಬಟ್ ನೋಡಿ, ಇವಾಗ ಶಾರ್ಟ್ ಮೂವಿ ಏನಂತ ಅಂದರೆ, ಇಬ್ಬರು ಪೋರ್ಟರ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು.
ಹಾಂ,
ಫ್ರೆಂಡ್ಸು ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಹಂಗೆ ಪೋರ್ಕ್ ಹೋಟ್ಲಿಗೆ ಹೋಗ್ತಾರೆ, ಒಂದು ಬೀರ್ ತಗೊಂಡು ಎಣ್ಣೆ ಹೊಡಿಯೋಕ್ಕೆ.
ಹಾಂ,
ಅಲ್ಲಿಂದ ಮನೆಗೆ ಹೋಗ್ತಾರ ಇಲ್ವಾ ಅನ್ನೋದೇ ಇದು. ಇದನ್ನ ಸ್ಟೋರಿ ಮಾಡಬೇಕು ಅಂತ ಐತೆ.
ಮಾಡೋಣ ಮಾಡೋಣ ಹೇಳ್ರಿ.
ಬಟ್ ಅದ ಎಣ್ಣೆ ಹೊಡಿಬೇಕಲ್ಲ.
ಎಣ್ಣೆ ಹೊಡಿಯೋದಲ್ಲ ಮಾಡೋಣ ಬಿಡ್ರಿ.
ಹೊಡಿಯೋಣ ಬಿಡ್ರಿ, ಹೋಗ್ಲಿ.
ಎಣ್ಣೆ ಹೊಡೆಯೋದು ಮಾಡೋಣ.
ಮಾಡೋಣ ಬಿಡ್ರಿ,
ಬಟ್ ಇದು ನಾವಿಬ್ರು ಹೋದಾಗ ರಿಯಲ್ ಇನ್ಸಿಡೆಂಟ್ ಆಗಿರೋದು. ಬಟ್ ಶೂಟ್ ಮಾಡ್ಬೇಕಾದ್ರೆ ಏನೇನಾಗುತ್ತೋ ಗೊತ್ತಿಲ್ಲ.
ಹಾಂ, ಏನಾರ ನೀವು ಮಾಡ್ಬೇಕು ಅಂದ್ಕೊಂಡ್ರೆ ಮಾಡಲೇಬೇಕು.
ಏನಾನ ಆಗ್ಲಿ ಮಾಡೋಣ ಬಿಡ್ರಿ. ವಿಡಿಯೋ ತಾನೇ ಮಾಡೋಣ ಬಿಡ್ರಿ.
ಬಟ್ ನೀವು ರಿಯಲ್ ಆಗಿ ಏನೋ ಕುಡ್ದಿರಲ್ಲ, ಬಟ್ ಶಾರ್ಟ್ ಮೂವಿಗೆ ನೀವು ಎಣ್ಣೆ ಹೊಡಿಬೇಕಾಗುತ್ತೆ.
ಇದು ಇಲ್ಲೇ ಇಟ್ಕೊಂಡು ಎಲ್ಲೆಲ್ಲೋ ಹೋಗಿ ಬಂದಂಗಾತು.
ಏನಾಗ್ತಾಯ್ತಪ್ಪ, ಕನಸು ನೋಡಿದ್ರೆ ಹಂಗ್ ಬಿದ್ದೈತೆ. ಕನಸಲ್ಲೇ ಇಲ್ಲೇ ಇದ್ಕೊಂಡು ಅಲ್ಲೆಲ್ಲ ಹೋಗಿದ್ದೀವಿ, ನಾವು ನೋಡಿದ್ರೆ ಇಲ್ಲೇ ಇದ್ದೀವಿ. ಸೂರಿ ನೋಡಿದ್ರೆ ಹಂಗೆ ಕತೆ ಹೇಳ್ದ. ಇದೇನು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ.
ರಿಯಲ್ ಆಗಿ ನಡೆದಿರೋದೇ ಬೇರೆ, ಸ್ಕ್ರಿಪ್ಟಲ್ಲಿ ಸಿನಿಮ್ಯಾಟಿಕ್ ಆಗಿ ರಿಯಲ್ನ ಬರ್ಕೊಂಡಿದ್ದೇ ಬೇರೆ, ಶೂಟಿಂಗ್ ತೆಗಿಯೋಣ ಅಂತ ಹೋದಾಗ ಆಗ್ತಿರೋದೇ ಬೇರೆ. ಏನೋ ಒಂದು ಅರ್ಥ ಆಗ್ತಾ ಇಲ್ಲ. ಯಾವ್ದು ರಿಯಲ್, ಯಾವ್ದು ಸ್ಕ್ರಿಪ್ಟು, ಯಾವ್ದು ಕನಸು, ಯಾವ್ದು ಭ್ರಮೆ, ಯಾವ್ದು ಸುಳ್ಳು, ಯಾವ್ದು ಸತ್ಯ, ಯಾವ ಶಾರ್ಟ್ ಮೂವಿ ನಿಜವಾಗ್ಲೂ ಯಾಕೀಗೆ? ನಾವೆಲ್ಲ ನಾವೀಗ ಇದ್ದೀವಿ ಈ ಕ್ಷಣದಲ್ಲಿ, ನಾವಿನ್ನೇನೋ ಆಗಬೇಕು ಅಂದ್ಕೊಂಡು ಬದುಕ್ತಿದ್ದೀವಿ, ಇನ್ನೇನೋ ಮಾಡ್ತಿದ್ದೀವಿ. ಇದೆಲ್ಲ ನಿಜಾನಾ? ಇದೆಲ್ಲ ಎಲ್ಲಿವರೆಗೂ ಇರುತ್ತೆ? ಕನಸು ನಿಜಾನ? ಬದುಕಿರೋದು ಭ್ರಮೆನ? ಇದ್ರೊಳಗೆ ಇರೋದೆಲ್ಲ ಏನು? ಬದುಕ್ತಿರೋದೇನು? ಇದೆಲ್ಲ ಕೇಳಿಸ್ಕೊತಿದೀಯಾ? ಕೇಳಿಸ್ಕೊತಿರೋ ನೀನು ಯಾರು? ಹೇಳ್ತಿರೋ ನಾನು ಯಾರು?